ಇವತ್ತು ನಾನು ಮೂಲಂಗಿ ಸೊಪ್ಪು ತರಿಸಿದ್ದೆ. ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು ತುಂಬ ಫ್ರೆಶ್ ಇವೆ. ಇದು ನೋಡಿ, ಇದರದ್ದು ಪಲ್ಯ ತರಕಾರಿ ಮಾಡ್ತಾಯಿದ್ದೀನಿ ನಾನು ಇವತ್ತು. ಇಂಥ ಸ್ವಲ್ಪ ತೂತು ತೂತು ಏನಾಗಿರ್ತಾವಲ್ಲ, ಇವನ್ನ ತೆಗೆದ್ಬಿಟ್ಟು ಡಿಸ್ಕಾರ್ಡ್ ಮಾಡಿ ಚಲೋ ಎಲೆಗಳನ್ನು ಆರಿಸ್ಕೊಂಡು ನೀಟಾಗಿ ಸಣ್ಣಗೆ ಹೆಚ್ಕೋಬೇಕು ಅದನ್ನು. ಅದಕ್ಕೆ ಇದನ್ನೇನು ಮಾಡಬೇಕು, ಇದನ್ನು ಪೀಲ್ ಮಾಡಿ ತೊಳೆದ್ಬಿಟ್ಟು ಮೇಲಿನ ಪೀಲ್ ಮಾಡಿ ಮತ್ತು ಇವನ್ನು ಸಣ್ಣಗೆ ಸಣ್ಣ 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 ಹೋಳಾಗಿ ಹೆಚ್ಕೋಬೇಕು. ಹೆಚ್ಕೊಂಡು ಸ್ವಲ್ಪ ಹೆಸರು ಬೇಳೆ ಹಾಕಬೇಕು, ನೆನೆ ಹಾಕಬೇಕು ಅವನ್ನ. ಆಮೇಲೆ ಮೂರು ಕೂಡಿ ನಾನು ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ. ಇದನ್ನು ನಿಮ್ಗೆ ತೋರಿಸ್ಕೋತ ಹೋಗ್ತೀನಿ, ನೀವು ಕೊನೆವರೆಗೂ ವಿಡಿಯೋ ನೋಡ್ತಾಯಿರಿ. Hi, welcome back to my channel Door to Nature Food and More. ಈಗ ನೋಡಿ, ನಾನು ಮೂಲಂಗಿ ಸೊಪ್ಪು ಮತ್ತು ಮೂಲಂಗಿ ಇದು ಎರಡು ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಇದನ್ನು ಆರಿಸಿ ಚೆನ್ನಾಗಿದ್ದದ್ದು ಇಟ್ಕೊಂಡಿದ್ದೀನಿ, ತೊಳೆದು ಸಣ್ಣಗೆ ಹೆಚ್ತೀನಿ. ಇದನ್ನು ತೊಳೆದ್ಬಿಟ್ಟು ಪೀಲ್ ಮಾಡಿ ಸಣ್ಣಗೆ ಹೆಚ್ತೀನಿ. ಇದನ್ನು ಹೆಂಗೆ ಮಾಡಬೇಕು ಪಲ್ಯ ಅನ್ನೋದು ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ. ನೀವು ಪೂರ್ತಿ ವಿಡಿಯೋ ನೋಡಿ. ನಾನು ಮೂಲಂಗಿ ಸೊಪ್ಪು ಪಲ್ಯ ಮಾಡ್ತಾಯಿದ್ದೀನಿ. ಇದ್ರದ್ದು ಇಲ್ಲೇ ಸ್ವಲ್ಪ ಎಣ್ಣೆ ಹಾಕಿ ಇದು ಕಾಯ್ದ ಕೂಡಲೇ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಮತ್ತು ಎರಡು ಮೆಣಸಿನ್ಕಾಯಿ ಅದರಲ್ಲಿ ಏನು ಮಾಡಬೇಕು, ತಾಳ್ಸ್ಕೋಬೇಕು. ಹಿಂಗೆ ತೋರಿಸಿ ಇವು ಚಟಪಟ ಅನ್ಲಿಕ್ಕತ್ತಾವ ಈಗ. ಅಂದ ಕೂಡಲೇ ನಾನು ಏನು ಮಾಡಬೇಕು, ಇದನ್ನು ಇಟ್ಟದ್ದು ಪಲ್ಯ ಇದಕ್ಕೆ ಅರ್ಶಿನ ಪುಡಿನೂ ಹಾಕಿದ್ದೀನಿ, ಇಂಗು ಹಾಕಿದ್ದೀನಿ. ಇದನ್ನು ಇದಕ್ಕೆ ಹಾಕಿಬಿಟ್ಟು ತಾಳಿಸ್ಬೇಕು. ಸ್ವಲ್ಪ ಅದರೊಳಗೆ ನೀರು ಇರ್ತದೆ, ತಾನೇ ಬೇಯ್ತದೆ ಅದು. ಅಗ್ದಿ ನಿಮ್ಗೆ ಮೂಲಂಗಿ ತೊಪ್ಪಲ ಸ್ವಲ್ಪ ಬಿರುಸು ಅನ್ನಿಸ್ತಂದ್ರೆ ಬೇಕಂದ್ರೆ ಸ್ವಲ್ಪ ನೀರು ಹೊಡೆದ್ಬೇಕು, ಆರ್ತದೆ. ಇದ್ರ ಮೇಲೆ ನೀವು ಏನು ಮಾಡ್ಬೇಕು, ಈಗ ಉಪ್ಪು ಹಾಕಿ ಗಾಜಿನ ಮುಚ್ಚಿಟ್ಬಿಟ್ರೆ ನೀರು ತಾನೇ ಬಿಟ್ಟು ಅದೇ ನೀರೊಳಗೆ ಅದು ಬೆಂದು ಬಿಡ್ತದೆ, ಅದು ಚಲೋ ಆಗ್ತದೆ. ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಸ್ವಲ್ಪ ಒಂದು ಹಸಿ ಕೊಬ್ಬರಿ ತುರಿ ಹಾಕಬೇಕು, ಅಂದರೆ ಇದು ರುಚಿ ತುಂಬ ಚೆನ್ನಾಗಿ ಬರ್ತದೆ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಸ್ಬೇಕು. ನೋಡಿ, ಇದು ತುಂಬ ರುಚಿ ಆಗ್ತದೆ. ಇದು ಚಪಾತಿ ರೊಟ್ಟಿ ಜೋಡಿ ತುಂಬ ರುಚಿ ಆಗ್ತದೆ. ಈಗ ನೋಡಿ, ನಾವು ಮೂಲಂಗಿದು ತೊಪ್ಪಲು ಇರ್ತದಲ್ಲ ಮೇಲಿಂದು, ಅದ್ರ ಪಲ್ಯ ಮಾಡಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದ್ರೆ ಮೂಲಂಗಿ ತೊಪ್ಪಲ, ಮೂಲಂಗಿ ಸಣ್ಣಕ್ಕೆ ಬಂದು ಹೆಚ್ಚು ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹೆಸರುಬೇಳೆ ನೆನೆ ಹಾಕಿದ್ದೆ, ಅದನ್ನು ಹಾಕಿದ್ದೀನಿ. ಆಮೇಲೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಎರಡು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಇದನ್ನು ತಾಳಿಸ್ಬಿಟ್ಟು ಇದಕ್ಕೆ ಮೇಲೆ ಕೊಬ್ಬರಿ ತುರಿ ಹಾಕಿ ಕಲಿಸ್ಬೇಕು. ಈಗ ಮೂಲಂಗಿ ತೊಪ್ಪಲ ಝಟ್ಪಟ್ಟಾಗಿ ರೆಡಿ ಆಗ್ತದೆ. ಇದು ತುಂಬ ಹೆಲ್ದಿ ಇದು. ಈ ರೀತಿ ನೀವು ಒಂದ್ಸಲ ಮಾಡ್ಕೊಂಡು ನೋಡಿರಿ. Thanks for.